ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ.
ಸರ್, ಇದೊಂದು ಸುಜುಕಿ ಯಾವುದು ಐಸೂಸ್ ಅಂತ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಇದು?
ಹೌದು ಹೌದು ಸರ್.
ಎಷ್ಟು ಮಾಡಲ್ ಇದು ಗಾಡಿ?
ಸರ್, ಅದು ಇಪ್ಪತ್ತು ಸರ್ ಅದು.
ಇದು ಓನರ್ಶಿಪ್ ಎಷ್ಟಾಗೈತನ ಗಾಡಿ?
Single owner sir.
ಈ ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಈ ವೆಹಿಕಲ್ ಮೇಲೆ ಲೋನ್ ಏನಾರು ಆಯ್ತಾನ?
ಇಲ್ಲ ಇಲ್ಲ ಸರ್, ಅದೇನಿಲ್ಲ.
ಲೋನ್ ಏನಿಲ್ಲ?
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಸರ್, ರನ್ನಿಂಗ್ ಬಂದ್ಬಿಟ್ಟು ಅದು ಐವತ್ತು ಸಾವಿರ ಓಡಿದೆ ಸರ್.
ಐವತ್ತು ಸಾವಿರ ಇದೆಯಾ?
ಹ್ಮ್.
ಇದು ಯಾವ ಯಾವ ಟೈಪ್ ಬರ್ತದೆ? ಪಿಕಪ್ ಟೈಪ್ ಬರ್ತದೆ ಇದು ಗಾಡಿ?
ಪಿಕಪ್ ಟೈಪ್ ಸರ್ ಅದು. ಓನ್ ಯೂಸು ಅಂದ್ರೆ ಇಟ್ಕೊಂಡು ಆ, ಈ ವ್ಯ- ಅಕ್ಕಿ ಅದು ಇದನ್ನೆಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ಕೊಳ್ತಾರಲ್ಲ, ಅದಕ್ಕೆ ಒಳ್ಳೆ ಗಾಡಿ.
ಹ್ಮ್. ಹಾ ಹಾ ಹಾ
ಮೈಲೇಜ್ ಆಗ್ಲಿ ಪ್ರತಿಯೊಂದು ಚೆನ್ನಾಗಿದೆ ಅದರಲ್ಲಿ.
ಹೌದು, ಎಷ್ಟು ಬರ್ತದೆ ಮೈಲೇಜ್ ಇದು?
ಮೈಲೇಜ್ ಬರುತ್ತೆ ಸರ್, ಅದು ಹದಿನಾರು ಹದಿನೇಳು ಬರುತ್ತೆ.
ಹದಿನಾರು ಹದಿನೇಳು. ಸುಜುಕಿ ಕಂಪ್ನಿದು?
ಹೌದು ಸರ್.
ಸುಜುಕಿದು. ಓಕೆ, ಮ್ಯೂಸಿಕ್ ಪ್ಲೇಯರ್ ಏನಾರು ಆಯ್ತಾನ?
ಹ್ಞೂ, ಮ್ಯಾನ್ಯುವಲ್ ಇದೆ ಸರ್.
ಇದು ತೊಟ್ಟಿ ಎಷ್ಟು ಬರ್ತದೆ ಹಿಂದ್ಗಡೆ ಇದು?
ಸೇಮ್ ಸರ್, ಇದ್ರದ್ದು ಅದ್ರದ್ದು ಸೇಮ್ ಬರುತ್ತೆ. ಪಿಕಪ್ ಇಂದ ಅದ್ರ ಸೇಮೇ ಬರುತ್ತೆ.
ಸೇಮ್ ತೊಟ್ಟಿ ಬರ್ತದಾ?
ಹೌದು ಸರ್.
ಓಕೆ ಓಕೆ ಮೈಲೇಜ್ ಎಷ್ಟು ಬರ್ತದೆ ಇದು ಗಾಡಿ?
ಅದೇ ಹದಿನಾರು ಹದಿನೇಳು ಬರುತ್ತೆ.
ಹದಿನಾರು ಹದಿನೇಳು.
ಹೌದು.
ಓಕೆ ಓಕೆ ಟೈರ್ಗಳೆಲ್ಲ ಚೆನ್ನಾಗಿದೆ ಗಾಡಿ?
ಹ್ಞೂ, ಒಂದು ಎಂಬತ್ತು ಪರ್ಸೆಂಟ್ ಟೈರ್ ಇದೆ.
ಹಾ.
ಸಿಂಗಲ್.
ಇದು ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಚಿಕ್ಕಮಗಳೂರು ಸರ್.
ಚಿಕ್ಕಮಗಳೂರಲ್ಲಿ ಲೋಕಲ್ ಇದೆಯಾ?
ಹೌದು ಸರ್, ಕೆ ಏಯ್ಟೀನ್ ಅದು.
ಕೆ
ಏಯ್ಟೀನ್, ಹದಿನೆಂಟು, ಚಿಕ್ಕಮಗಳೂರು.
ಎಷ್ಟು ಹೇಳ್ತಿದ್ದೀರಾ ಈ ಗಾಡಿಗೆ ರೇಟು?
ಸರ್, ಅದು ಎಂಟೂವರೆ ಸರ್.
ಎಂಟೂವರೆ ಹೇಳ್ತಿದ್ದೀರಾ?
ಹೌದು ಸರ್.
ನೆಗೋಷಿಯಬಲ್ ಆಗುತ್ತಲ್ಲ?
ಸ್ವಲ್ಪ ಹೆಚ್ಚು ಕಮ್ಮಿ, ಒಂದು ಐದತ್ತು ಸಾವಿರ ಹೆಚ್ಚು ಕಮ್ಮಿ.
ಒಂದು ಐದು ಸಾವಿರ. ಇದು ಲೋನ್ ಆಪ್ಷನ್ ಏನಾರು ಆಯ್ತಾನೆ ಗಾಡಿಗೆ?
ಹ್ಞೂ, ಕೊಡ್ತೀನಿ ಸರ್. ಹಾಂ, ಬೇಕು ಅಂದ್ರೆ ಮಾಡ್ಕೊಡೋಣ.
ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಹ್ಞೂ.
ಓಕೆ ಓಕೆ ಎಂಟು ಎಷ್ಟು ಹೇಳಿದ್ದು? ಎಂಟು ಲಕ್ಷದ ಐವತ್ತು ಸಾವಿರ, ಒಂದು ಐದು ಸಾವಿರ ನೆಗೋಷಿಯಬಲ್.
ಐವತ್ತು ಸಾವಿರ. ಹ್ಞೂ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.